ಇವತ್ತು ಕನ್ನಡ ಚಿತ್ರರಂಗ ಯಾವ ಥರ ಇದೆ ಅಂದರೆ, ತುಂಬ ಸಿನಿಮಾಗಳು ರಿಲೀಸ್ ಮಾಡಿ, 8-10 ಸಿನಿಮಾಗಳು ರಿಲೀಸ್ ಮಾಡಿ ನಮ್ಮ ನಿರ್ಮಾಪಕ ತಪ್ಪು ಮಾಡ್ತದೆ ಅನಿಸ್ತಾ ಇದೆ ನನಗೆ. ಯಾಕಂದರೆ ಅಷ್ಟೊಂದು ಸಿನಿಮಾ ರಿಲೀಸ್ ಆದಾಗ ಆಡಿಯನ್ಸ್ ಅದು ನೋಡೋಕ್ಕಾಗಲ್ಲ. ಅದರಿಂದ ಕಮ್ಮಿ ವಾರದಲ್ಲಿ ಕಮ್ಮಿ ಸಿನಿಮಾ ಮಾಡ್ಕೊಂತ ಹೋದ್ರೆ ಸ್ವಲ್ಪ ಇಂಡಸ್ಟ್ರಿ ಹೆಲ್ಪ್ ಆಗೋದು ನನ್ನ ಒಂದು ನಂಬಿಕೆ. ಆಮೇಲೆ ನಮ್ಮ ಹೀರೋ ಸಾಹೇಬರು ನನಗೆ ಮೊನ್ನೆ ಫಾರಿನಲ್ಲಿ ಪರಿಚಯ ಆದ್ರು. ಎಲ್ಲರೂ ಇಂಡಿಯಾದಲ್ಲಿ ಪರಿಚಯ ಆದರೆ ನಾನು ಫಾರಿನಲ್ಲಿ ಪರಿಚಯ ಆದರು. ನಮ್ಮೂರಲ್ಲಿ ಬ್ಯಾಂಕಾಕಲ್ಲಿ ಗೊತ್ತಲ್ಲ ಎಲ್ಲ. ಅದರಿಂದ ಒಂದು, ಯಾಕಂದ್ರೆ ನಾನು ಸಾಂಗ್ ಅವ್ರದ್ದು ಮಾಡಿದೆ. ನಮ್ಮ DOP ಅವರು ಒಂದು ಕಾರಣದಿಂದ ಬಂದಿರಲಿಲ್ಲ, ನಾನೇ DOP ಮಾಡಿದೆ ಸಾಂಗ್ಗಳಿಗೆ. ತುಂಬ ಚೆನ್ನಾಗಿ ಬಂತು. ಬಿಡಲ್ಲ, ಅದು ಬಿಡಲ್ಲ. ಕ್ಯಾಮ್ರಾ ಕೆಲಸ ಖುಷಿ ಕೊಡೋದು ಬೇರೆ. ತುಂಬ ನಿರ್ಮಾಪಕರಾಗಿನೂ ಕ್ಯಾಮ್ರಾದಿಂದ ತುಂಬ ಖುಷಿ ಪಡ್ತದೆ ನಾನು. ಆಮೇಲೆ ಒಂದೊಳ್ಳೆ ಚಿತ್ರ ಆಗುತ್ತೆ, ಒಂದೊಳ್ಳೆ ಇವತ್ತೇನಂದ್ರೆ ಒಳ್ಳೆ ಕಂಟೆಂಟ್ ಇದ್ರೆ 100% ಕನ್ನಡ ಚಿತ್ರರಂಗದಲ್ಲಿ ನೋಡ್ತಾರೆ ಸಿನಿಮಾ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಸುಮಾರು ದಿನ ನಾನು ಸಿನಿಮಾಟೋಗ್ರಫರ್ ಆಗಿ, ಪ್ರೊಡಕ್ಷನ್ ಆಗಿ ಎಲ್ಲ ಮಾಡಿದ್ದೀನಿ. ತುಂಬ ಕಷ್ಟ ಇದೆ ಸಿನಿಮಾ ಮಾಡೋದು, ಸುಲಭ ಅಲ್ಲ. ಏನೋ ಒಂಥರ ಸಿನಿಮಾ ಮಾಡ್ಬೋದು, ಬಟ್ ಎಲ್ಲ ರೀಚ್ ಮಾಡೋದು ತುಂಬ ಕಷ್ಟ ಇದೆ. ಸೊ ಒಳ್ಳೇದಾಗಲಿ, all the best director and producer.